ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಹುಲಿಗಳು ನಮಗೆ ಏಕೆ ಮುಖ್ಯ? ಹೀಗೊಂದು ಅರ್ಥಪೂರ್ಣ ಲೇಖವನ್ನು ಹಿರಿಯ ಪತ್ರಕರ್ತರಾದ ವಿನೋದ್ ಕುಮಾರ್ ಬಿ ನಾಯಕ್ ಅವರು ತಮ್ಮ ಸಾಮಾಜಿಕ ಜಾಲತಾಣದ ಗೋಡೆಯ ಮೇಲೆ ನೇತು ಹಾಕಿದ್ದರು. ಆ ಬರಹವನ್ನು ಯಥಾವತ್ತಾಗಿ ಅವರ ಅನುಮತಿ ಪಡೆದು ಟೈಮ್ಸ್ ಆಫ್ ಕರ್ನಾಟಕ ನಿಮಗಾಗಿ ಹೊತ್ತು ತಂದಿದೆ. ವಿನೋದ್ ಕುಮಾರ್ ನಾಯಕ್ ಹೇಳುವಂತೆ, ನಮ್ಮ ಮನೆಯಲ್ಲಿ ನಲ್ಲಿ ತಿರುಗಿಸಿದ ತಕ್ಷಣ ನೀರು ಬರುತ್ತದೆ. ನಮ್ಮ ನಲ್ಲಿಯಲ್ಲಿ ನೀರು ಬರಬೇಕು ಎಂದರೆ ದೂರದ ಕಾಡಿನಲ್ಲಿ ಹುಲಿ ಇರಬೇಕು. ಅಂದರೆ ನಮ್ಮ ಅಳಿವು ಮತ್ತು ಉಳಿವು ಹುಲಿಯ ಅಸ್ತಿತ್ವದ ಜೊತೆಗೆ ನೇರ ಸಂಬಂಧ ಹೊಂದಿದೆ. ನಮ್ಮ ಪರಿಸರ ವ್ಯವಸ್ಥೆಯಲ್ಲಿ ಹುಲಿ ಅಗ್ರಪರಭಕ್ಷ ಪ್ರಾಣಿ. ಅಂದರೆ ಆಹಾರ ಸರಪಳಿಯಲ್ಲಿ ಹುಲಿಗೆ ಯಾವುದೇ ನೈಸರ್ಗಿಕ ಶತ್ರುಗಳು ಇಲ್ಲ. ಅಗ್ರಪರಭಕ್ಷಕ ಪ್ರಾಣಿಯಾಗಿರುವುದರಿಂದ ಹುಲಿ ತಾನು ವಾಸಿಸುವ ಕಾಡಿನ ಉಳಿದೆಲ್ಲ ಜೀವಿಗಳ ಸಂಖ್ಯೆಯನ್ನು ನಿಯಂತ್ರಿಸುತ್ತದೆ. ವಿಶೇಷವಾಗಿ ಜಿಂಕೆ, ಕಡವೆ, ಕಾಡೆಮ್ಮೆ, ಕೆಲವೊಮ್ಮೆ ಆನೆಮರಿಗಳನ್ನು ಬೇಟೆಯಾಡುವ ಮೂಲಕ ಅವುಗಳ ಸಂಖ್ಯೆ ಹೆಚ್ಚಾಗದಂತೆ, ಆ ಮೂಲಕ ಕಾಡಿನ ಸಸ್ಯ ಸಂಪತ್ತು ನಾಶವಾಗದಂತೆ ತಡೆಯುತ್ತದೆ.
ಹುಲಿಗಳಿಗೆ ತನ್ನದೇ ಆದಂಥ ಸಾಮರ್ಥ್ಯವನ್ನು, ಶಕ್ತಿಯನ್ನು, ಪೌರುಷವನ್ನು ಕೊಟ್ಟಂಥ ನೆಲ ಈ ನಮ್ಮ ಕರುನಾಡಿಗಿದೆ. ವಿಶೇಷವಾಗಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ಆದಂಥ 5 ಹುಲಿಗಳ ಹತ್ಯೆ ಇದೆಯಲ್ಲ, ಇದು ಇಡೀ ಭಾರತ ದೇಶವನ್ನು ಒಂದು ವನ್ಯಜೀವಿಯ ಲೋಕ ಅಂತ ಕರಿತೀವಿ ನಾವು. ಆ ವನ್ಯಜೀವಿಯ ಲೋಕದ ಬಹುದೊಡ್ಡ ದುರಂತ, ಘನಘೋರ ದುರಂತ ಅಂತ ಪದ ಬಳಸಬೇಕಾಗುತ್ತೆ. ಯಾಕೆ ಅಂತಂದರೆ ಹುಲಿಗಳು ಯಾವ ಕಾಡಿನಲ್ಲಿ ವಾಸ ಮಾಡ್ತಿದಾವೋ ಆ ಕಾಡು ಅತ್ಯಂತ ಸಮೃದ್ಧವಾಗಿದೆ ಅಂತ ಅರ್ಥ, ಆರೋಗ್ಯಪೂರ್ಣವಾಗಿದೆ ಅಂತ ಅರ್ಥ. ಯಾಕೆಂದರೆ ಯಾವುದೇ ಒಂದು ಕಾಡಿನಲ್ಲಿ ಹುಲಿ ಇದಾವೆ ಅಂತಂದರೆ ಆ ಕಾಡಿನಲ್ಲಿ ಜಿಂಕೆಗಳಿದಾವೆ ಅಂತ ಅರ್ಥ. ಜಿಂಕೆಗಳಿದಾವೆ ಅಂತಾರೆ ಅತ್ಯಂತ ಶ್ರೇಷ್ಠ ಜೀವವೈವಿಧ್ಯ ಪರಿಸರ ವ್ಯವಸ್ಥೆಯನ್ನು ಸಮತೋಲನ ರೀತಿಯಲ್ಲಿ ವ್ಯವಸ್ಥಿತವಾಗಿ ಕಂಡುಕೊಂಡಿದ್ದೇವೆ ಅಂತ ಅರ್ಥ. ಹಾಗಾಗಿ ಹುಲಿಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ ಆಗಬೇಕು, ವನ್ಯಜೀವಿಗಳ ರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಬೇಕು. ಆ ದೆಸೆಯಲ್ಲಿ ಕರ್ನಾಟಕ ಸರ್ಕಾರ ವಿಶೇಷವಾಗಿ ಅರಣ್ಯ ಇಲಾಖೆ ಸಾಕಷ್ಟು ರೀತಿಯ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದೆ. ಆದರೆ ಪ್ರಮುಖವಾಗಿ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡುವಲ್ಲಿ ಮಾತ್ರ ಅತ್ಯಂತ ವಿಫಲವಾಗಿರುವಂಥದ್ದು ಘನಘೋರ ದುರಂತ. ಹಾಗಾಗಿ ಒಂದು ಹುಲಿಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋದಾಗ, ಹುಲಿಗಳ ಬಗ್ಗೆ ಸಂಶೋಧನೆ ಮಾಡುವಂಥ ಅನೇಕ ಗೆಳೆಯರನ್ನು ನಾವು ಮಾತಾಡಿಸ್ತಾ ಹೋದಾಗ ನಮಗೆ ಕಂಡುಕೊಳ್ಳುವಂಥದ್ದು ಕಾಡುಗಳು ಅಂತ. ಸಮೃದ್ಧ ಕಾಡುಗಳು ಎಲ್ಲಿರ್ತವೋ ಅಲ್ಲಿ ಜೀವಜಲವೂ ಕೂಡ ಇರುತ್ತೆ. ಅಂದರೆ ಪ್ರತಿಯೊಂದು ನದಿ ಮೂಲಗಳು ಹುಟ್ಟುವಂಥದ್ದು ಅಂತಹ ಕಾಡಿನಲ್ಲಿ.
ಪಶ್ಚಿಮ ಘಟ್ಟ ಇರ್ಬೋದು ಮತ್ತು ಅನೇಕ ಕಾಡುಗಳು ಅದಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ಶಕ್ತಿಯನ್ನು ಕೊಡ್ತವೆ. ನಿಮಗೆ ಗೊತ್ತಿರಲಿಕ್ಕಿಲ್ಲ, ಜೀವವೈವಿಧ್ಯ ಸಂಕುಲ ಪರಿಸರ ವ್ಯವಸ್ಥೆಯನ್ನ ಸಮತೋಲನ ರೀತಿಯಲ್ಲಿ ತಂದುಕೊಡುವಂಥ ವ್ಯವಸ್ಥೆ ಅಂತಂದ್ರೆ ಈ ಹುಲಿ. ಆದರೆ ಹುಲಿ ನಿಜಕ್ಕೂ ಅದಕ್ಕೆ ಶತ್ರುಗಳೇ ಇಲ್ಲ. ಯಾಕೆ ಅಂದರೆ ಅದು ಯಾರ ಸಹವಾಸಕ್ಕೂ ಕೂಡ ಹೋಗಲ್ಲ. ತಾನಾಯ್ತು, ತನ್ನ ಕಾಡಾಯ್ತು, ತನ್ನ ಪ್ರೀತಿಯ ಆಹಾರವಾಯಿತು ಮತ್ತು ತನ್ನ ಸಂಗಾತಿ ಆಯಿತು ಅಂತ ಜೀವನ ಮಾಡುವಂಥ ಅತ್ಯಂತ ಶ್ರೇಷ್ಠ ಪ್ರಾಣಿ ಹುಲಿ.
ಒಂದೊಮ್ಮೆ ಸಸ್ಯಾಹಾರಿ ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗಿ ಬಿಟ್ಟರೆ ಹುಲ್ಲು ಮತ್ತು ಇತರೆ ಸಣ್ಣ ಪುಟ್ಟ ಗಿಡಗಳನ್ನು ಅವು ಸಿಕ್ಕಾಪಟ್ಟೆ ತಿಂದು ಹಾಕಿ ಮಳೆ ಬಂದಾಗ ಮಣ್ಣಿನ ಸವಕಳಿ ಹೆಚ್ಚಾಗಿ ಬಿಡುತ್ತದೆ. ಕಾಡು ಕ್ರಮೇಣ ನಾಶವಾಗುತ್ತಾ ಮಳೆಯನ್ನು ಹಿಡಿದಿಡುವ ಸಾಮರ್ಥ್ಯ ಕಳೆದುಕೊಂಡು ಬಿಡುತ್ತದೆ. ಆದ್ದರಿಂದ ಸಸ್ಯಾಹಾರಿ ಪ್ರಾಣಿಗಳನ್ನು ಮತ್ತು ಸಸ್ಯ ಸಂಕುಲವನ್ನು ಸಮತೋಲನದಲ್ಲಿ ಇಡಲು ಹುಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಒಂದು ಕಾಡಿನಲ್ಲಿ ಹುಲಿ ಇದೆ ಎಂದರೆ ಆ ಕಾಡು ಪರಿಪೂರ್ಣ ಆರೋಗ್ಯದಿಂದ ಇದೆ ಎಂದು ಅರ್ಥ. ಕಾಡು ಚೆನ್ನಾಗಿದೆ ಎಂದರೆ ಅಲ್ಲಿನ ಜೀವ ಪರಿಸರ ವ್ಯವಸ್ಥೆ ಸಮತೋಲಿತವಾಗಿ ಇದೆ ಅನ್ನೋದು ಗ್ಯಾರಂಟಿ. ಸರ್ವ ರೀತಿಯಲ್ಲೂ ಸಮೃದ್ಧವಾಗಿರುವ ಕಾಡು ಉತ್ತಮವಾದ ಮಳೆ ಬೀಳುವುದಕ್ಕೆ ಕಾರಣವಾಗುವುದರ ಜೊತೆಗೆ ಅಲ್ಲಿನ ಹಕ್ಕಿಗಳು, ಜೇನುನೊಣಗಳು, ಬೇರೆ ಬೇರೆ ಜೀವಿಗಳು ಅತ್ಯಂತ ಸಮರ್ಪಕವಾಗಿ ಬೀಜ ಪ್ರಸರಣ ಮಾಡುತ್ತವೆ ಎಂದು ಅರ್ಥ.
ಒಂದು ಸಣ್ಣ ಜೇನು ನೊಣ ಇಲ್ಲ ಅಂದ್ರೂ ಕೂಡ ಇಡೀ ಜಗತ್ತಿನ ಪರಿಸರ ವ್ಯವಸ್ಥೆ ಹಾಳಾಗೋಗುತ್ತೆ. ಆ ದಿಸೆಯಲ್ಲಿ ನಾವು ಎಲ್ಲರಲ್ಲೂ ಮನವಿಯನ್ನು ಮಾಡ್ಕೊಳ್ಳೋದು ಜೇನು ಸಂರಕ್ಷಣೆ ಮಾಡಬೇಕು ಅಂತ. ಯಾಕೆಂದ್ರೆ ಒಂದು ಜೇನು ನೊಣ ಇಲ್ಲ ಅಂದ್ರೆ ಪರಾಗಸ್ಪರ್ಶ ಆಗಲ್ಲ. ಪರಾಗಸ್ಪರ್ಶ ಆಗಿಲ್ಲ ಅಂದ್ರೆ ಯಾವುದೇ ಹೂವುಗಳು, ಹಣ್ಣುಗಳು ಸಮೃದ್ಧಿಯಾಗಿ ಉತ್ಪತ್ತಿ ಆಗಲ್ಲ. ಅಲ್ಲಿಗೆ ಆಹಾರ ವ್ಯವಸ್ಥೆಯ ಸಮತೋಲನ ಇದೆಯಲ್ಲ, ಅದು ಸ್ಪಷ್ಟವಾಗಿ ಶೂನ್ಯ ಸ್ಥಿತಿಗೆ ಬಂದು ಕೂರುತ್ತೆ. ಆ ದೆಸೆಯಲ್ಲಿ ಆ ಹುಲಿಯ ಸಂರಕ್ಷಣೆ ಎಷ್ಟು ಮುಖ್ಯನೋ ಜೇನುಗಳ ಸಂರಕ್ಷಣೆ ಕೂಡ ಅಷ್ಟೇ ಮುಖ್ಯ. ಆದರೆ ಪ್ರಮುಖವಾಗಿ ಹುಲಿಗಳನ್ನು ನಾವು ತೆಗೆದುಕೊಂಡಾಗ ಇಡೀ ಭಾರತ ದೇಶದಲ್ಲಿ, ಭಾರತದಲ್ಲಿ ಎರಡನೇ ಸ್ಥಾನವನ್ನು ಕರ್ನಾಟಕ ಅಲಂಕರಿಸಿರುವಂಥದ್ದು. ಅದು ನಮಗೆ ಅತ್ಯಂತ ಶಕ್ತಿ ಮತ್ತು ವಿಶೇಷವಾಗಿ ನಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತೆ. ಒಂದು ಭಾವ ನಮ್ಮ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆಯ ಆ ಸಂಘಟನೆಗಳ ಮೂಲಕ ನಾವು ಕಳೆದ 22 ವರ್ಷಗಳಿಂದ ಕೆಲಸವನ್ನು ಮಾಡ್ತಿರೋಂಥದ್ದು. ಪ್ರಮುಖವಾಗಿ ಎಲ್ಲವನ್ನೂ ನಾವು ತಿಳಿದುಕೊಂಡು ಹೋದಾಗ ನಾವು ಇಷ್ಟು ವರ್ಷಗಳ ಕಾಲ ಸೇವೆಯನ್ನ, ಕಾಯಕವನ್ನು ಮಾಡ್ತಿರುವಂಥ ಈ ಕಾಡಿನ ಅಲೆದಾಟ ಇದೆಯಲ್ಲ, ಅದರಲ್ಲಿ ಹುಲಿಗಳ ಹತ್ಯೆ ಆಗಿರೋಂಥದ್ದು ಘನಘೋರ. ಆ ದೆಸೆಗಳಲ್ಲಿ ಜೀವವೈವಿಧ್ಯ ಸಂಕುಲ, ನೀರು, ಕಾಡು, ಪ್ರತಿಯೊಂದು ಏನು ಜಲಚರಗಳಿರ್ಬೋದು, ಸಸ್ತನಿಗಳಿರ್ಬೋದು, ಪ್ರತಿಯೊಂದು ಕೂಡ ಬದುಕ್ತಾ ಇದಾವೆ ಅಂದರೆ ಅದಕ್ಕೆ ಮೂಲ ಕಾರಣ ಹುಲಿಗಳು. ಆ ದೆಸೆಯಲ್ಲಿ ಒಂದು ಹುಲಿಗಳ ಸಂರಕ್ಷಣಾ ಯೋಜನೆಯ ಹಿನ್ನೆಲೆಯಲ್ಲಿ ಕೋಟಿ ಕೋಟಿ ರೂಪಾಯಿಯನ್ನ ಖರ್ಚು ಮಾಡುವ ಒಂದು ಸರ್ಕಾರ ಇಂಥದ್ದೊಂದು ಸಂರಕ್ಷಣೆಯ ಕೆಲಸವನ್ನ ಯಾವ ರೀತಿ ಮಾಡ್ತಾ ಇದೆ ಅನ್ನೋದು ಯಕ್ಷ ಪ್ರಶ್ನೆ ಆಗುತ್ತೆ. ಆ ದೆಸೆಯಲ್ಲಿ ನಿಮಗೆ ಗೊತ್ತಿರಲಿಕ್ಕಿಲ್ಲ, ಪತ್ರಕರ್ತ, ಪತ್ರಿಕೋದ್ಯಮ ಮತ್ತು ಮಾಧ್ಯಮಗಳು ಇವತ್ತು ಯಾವ ರೀತಿ ಆಲೋಚನೆ ಮಾಡ್ತಿದ್ದಾವೆ ಅಂದ್ರೆ, ಒಂದು ಕ್ರೈಮ್, ಒಂದು ರಾಜಕೀಯ, ಒಂದು ಸೆಕ್ಸು, ಒಂದು ಕ್ರೀಡೆ, ಇದಕ್ಕೆ ಹೆಚ್ಚು ಒತ್ತು ಕೊಡುವಂತ ಮಾಧ್ಯಮಗಳು ಪರಿಸರದ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂತ ಕೆಲಸ ಮಾಡಬೇಕಾಗಿದೆ. ವನ್ಯಜೀವಿಗಳ ಸಂರಕ್ಷಣೆಗಳನ್ನ ಮಾಧ್ಯಮ ಲೋಕದಲ್ಲೂ ಕೂಡ ನಾವು ಮಾಡಲಿಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗಳಲ್ಲಿ ನಾವು ತುಂಬಾ ಅನಾಹುತಕ್ಕೆ ಹೆಜ್ಜೆ ಇಡ್ತೇವೆ.
ಈ ಇಡೀ ವ್ಯವಸ್ಥೆ ನಮಗೆ ಬೇಕಾದ ನೀರು, ಗಾಳಿ ಜೊತೆಗೆ ನಾವು ಉತ್ಪಾದಿಸುವ ಮಾಲಿನ್ಯವನ್ನು ಹೀರಿಕೊಂಡು ನಮಗೆ ಸದೃಢ ಜೀವಜಾಲ ವ್ಯವಸ್ಥೆಯನ್ನು ನಿರ್ಮಿಸಿಕೊಡುತ್ತದೆ. ನಮ್ಮ ದೇಶದಲ್ಲಿ ಹರಿಯುವ 99%ರಷ್ಟು ನದಿಗಳ ಮೂಲ ಹುಲಿ ಕಾಡಿನಲ್ಲೇ ಇರೋದು. ಅಂದರೆ ಹುಲಿ ಸಂರಕ್ಷಣೆ, ಅವುಗಳ ಸಂತತಿ ಹೆಚ್ಚಳ ಎಷ್ಟು ಮುಖ್ಯ ಎನ್ನುವುದು ನಮಗೆ ಅರಿವಾಗುತ್ತದೆ. ಕಾವೇರಿ, ಕಬಿನಿ, ಶರಾವತಿ, ಕಾಳಿ, ಕೃಷ್ಣ, ತುಂಗಭದ್ರಾ ಹೀಗೆ ಎಲ್ಲ ನದಿಗಳ ಮೂಲ ಎಲ್ಲಿದೆಯೋ ಅದು ಖಂಡಿತವಾಗಿಯೂ ಹುಲಿಯ ಆವಾಸ ಸ್ಥಾನ ಆಗಿರಲೇಬೇಕು. ಬೇಕಾದರೆ ಒಮ್ಮೆ ಪರಿಶೀಲಿಸಿ ನೋಡಿ. ಮಲೈ ಮಹದೇಶ್ವರ ವನ್ಯಜೀವಿಧಾಮ ರಚನೆ ಮಾಡಿದ್ದು ಸಹ ಇಂತಹದೇ ಒಂದು ಉತ್ತಮ ಯೋಚನೆ ಮತ್ತು ವೈಜ್ಞಾನಿಕ ತಳಹದಿಯ ಮೇಲೆ. ಪೂರ್ಣವಾಗಿ ಹಾಳಾಗಿದ್ದ ಈ ಕಾಡನ್ನು ರಕ್ಷಣೆ ಮಾಡುತ್ತಾ ಬಂದಿದ್ದರಿಂದ ಇಲ್ಲಿ ಜಿಂಕೆ, ಕಡವೆ ಮತ್ತು ಕಾಟಿಯಂತಹ ಬಲಿ ಪ್ರಾಣಿಗಳ ಸಂಖ್ಯೆ ಮೆಲ್ಲಗೆ ಹೆಚ್ಚಾಗುತ್ತಿದೆ. ತನ್ನ ಆಹಾರ ಸಿಗುತ್ತದೆ ಎನ್ನುವ ಖಾತರಿಯಾದ ಮೇಲೆ ಈ ಕಾಡಿಗೆ ಹುಲಿರಾಯನ ಪ್ರವೇಶವೂ ಆಗಿದೆ. ಹುಲಿ ಕ್ರಮೇಣ ತನ್ನ ಸಂತತಿ ಹೆಚ್ಚಿಸಿಕೊಳ್ಳುತ್ತಾ ಸಸ್ಯಾಹಾರಿ ಪ್ರಾಣಿಗಳು ಮತ್ತು ಸಸ್ಯ ಸಂಕಲನವನ್ನು ಪೋಷಣೆ ಮಾಡುತ್ತಾ ಕಾಡನ್ನು ಸಮೃದ್ಧಿ ಮಾಡಿ ಚೆನ್ನಾಗಿ ಮಳೆ ಮೋಡಗಳನ್ನು ಆಕರ್ಷಣೆ ಮಾಡುತ್ತದೆ. ಹದವಾದ ಮಳೆಯನ್ನು ಹಿಡಿದಿಡುವ ಸಾಮರ್ಥ್ಯ ಹೊಂದಿರುವ ಕಾಡು ನಮಗೆ ನೀರನ್ನು ಕೊಡುತ್ತದೆ. ಕುಡಿಯಲು, ಕೃಷಿಗೆ, ನಮ್ಮ ಉದ್ಯಮಗಳಿಗೂ ಹುಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಮಾಡುತ್ತಾ ಹೋಗುತ್ತದೆ.
ಬಹಳ ಕಡೆ ನಾವು ನೋಡ್ತೇವೆ, ಒಂದು ಅರಣ್ಯೀಕರಣಗಳನ್ನ ಕಗ್ಗೊಲೆ ಮಾಡ್ತಿರೋಂಥದ್ದು ನಗರೀಕರಣದ ಮೂಲಕ. ನಗರೀಕರಣ ಹೆಚ್ಚಾದಂತೆ ಅರಣ್ಯ ನಾಶವಾಗ್ತಾ ಹೋಗ್ತಿದೆ, ಮರಗಳ ಮಾರಣ ಹೋಮ ಆಗ್ತಿದೆ. ಮರಗಳ ಮಾರಣ ಹೋಮ ಆಗ್ತಾ ಹೋದ ಸಂದರ್ಭಗಳಲ್ಲಿ ಪರಿಸರ ವಿನಾಶಕ್ಕೆ ಬರ್ತದೆ. ಅವಾಗ ಕಾಡಿನಲ್ಲಿರುವಂಥ ಪ್ರಾಣಿಗಳು ನಾಡಿಗೆ ಬರ್ತವೆ. ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ, ಒಂದಿಬ್ಬರು ಸ್ವಾಮೀಜಿಗಳು ಸ್ಪಷ್ಟವಾದಂಥ ಒಂದು ಎಚ್ಚರಿಕೆಯ ಗಂಟೆಯನ್ನ ಮತ್ತು ಮಾಹಿತಿಯನ್ನು ಕೊಟ್ಟಿರೋಂಥದ್ದು. ಮುಂಬರುವ ದಿನಗಳಲ್ಲಿ ಕಾಡಿನಲ್ಲಿರುವಂಥ ಮೃಗಗಳು ನಾಡಿಗೆ ಬರ್ತವೆ ಅಂತ. ಯಾಕೆ ಬರ್ತವೆ? ಯಾಕೆ ಬರಕ್ ಸಾಧ್ಯ? ಯಾಕೆಂದ್ರೆ ಅವು ವನ್ಯ ಜೀವಿಗಳಿರದೆ ವನ್ಯಗಳಲ್ಲಿ. ಆದ್ರೆ ವನ್ಯಗಳನ್ನ ಮಾನವ ಹನನ ಮಾಡುವ ದೆಸೆಗಳಲ್ಲಿ ಕೆಲಸವನ್ನು ಮಾಡ್ತಿದ್ದಾನೆ. ಒಂದು ತಾನಾಯ್ತು, ತನ್ನ ಕೆಲಸವಾಯ್ತು, ತನ್ನ ಬದುಕಾಯ್ತು ಅಂತಿರುವಂತ ಹುಲಿಗಳಿಗೆ ಈ ರೀತಿ ಹತ್ಯೆಯನ್ನ ಮಾಡುವ ಮೂಲಕ ಘನಘೋರ ತಪ್ಪನ್ನು ಮಾಡಿರೋಂಥದ್ದು.
ಮಲೈ ಮಹದೇಶ್ವರ ಕಾಡಿನಲ್ಲಿ 5 ಹುಲಿಗಳನ್ನು ವಿಷ ಹಾಕಿ ಕೊಲ್ಲುವ ಮೂಲಕ ನಾವು ನಮ್ಮ ಜೀವಜಲವನ್ನು, ನಮ್ಮ ಆಹಾರ ಭದ್ರತೆಯನ್ನು ಮತ್ತು ಇಡೀ ಜೀವ ಪರಿಸರ ವ್ಯವಸ್ಥೆಯನ್ನು ಒಂದೇ ಏಟಿಗೆ ನಾಶ ಮಾಡುವ ದುಸ್ಸಾಹಸ ಮಾಡಿದ್ದೇವೆ.
ಇದೀಗ ಸಿಕ್ಕಿಬಿದ್ದಿರುವಂಥ ಮೂವರ ವಿರುದ್ಧ ತೀವ್ರತರವಾದಂಥ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ಅವರಿಗೆ ಸೂಕ್ತವಾದಂಥ ಶಿಕ್ಷೆಯನ್ನು ಕೊಡಬೇಕು. ಅಷ್ಟೇ ಅಲ್ಲ, ಇದು ಒಂದೇ ಅಲ್ಲ, ಯಾವುದೇ ವನ್ಯಜೀವಿಗಳ ಮೇಲೆ ಹತ್ಯೆ ಆದರೂ ಕೂಡ ಅಂಥವರ ವಿರುದ್ಧ ಘನಘೋರವಾದಂಥ ಶಿಕ್ಷೆಯನ್ನು ಕೊಡಬೇಕು ಅಂತ. ಮನುಷ್ಯ ಇವತ್ತೇನಾದ್ರೂ ಬದುಕಿದೆ ಅಂದರೆ ಅದಕ್ಕೆ ಪರಿಸರ ಮೂಲ ಕಾರಣ, ಪರಿಸರದಲ್ಲಿರುವಂಥ ವನ್ಯಜೀವಿಗಳ ಕಾರಣ, ಅದರೊಳಗಿರುವಂಥ ಜೀವ ವೈವಿಧ್ಯ ಸಂಕುಲ ಕಾರಣ. ಆ ನೀರು ಸಮೃದ್ಧವಾಗಿರಬೇಕು ಅಂದರೆ ಜಲಚರಗಳಿರಬೇಕು, ಕಾಡು ಸಮೃದ್ಧವಾಗಿರಬೇಕಂದ್ರೆ ವನ್ಯಜೀವಿಗಳ ನೆಲೆ ಇರಬೇಕು. ಆ ದೆಸೆಯಲ್ಲಿ ನಾವು ನಮ್ಮ ತಂಡ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆಯ ಅಧ್ಯಕ್ಷನಾಗಿ ನಾನು ಸ್ಪಷ್ಟವಾದಂಥ ಘಂಟಾಘೋಷ ಹೇಳ್ತಿದ್ದೇನೆ. ನಾವು ಪ್ರತಿಯೊಂದು ಮನೆ ಮನೆಗಳಲ್ಲೂ ಕೂಡ ನಾವು ವಿದ್ಯಾರ್ಥಿಗಳನ್ನು ತಯಾರು ಮಾಡ್ತೇವೆ. ಇವತ್ತು ಕರ್ನಾಟಕ ಕೇವಲ ಅಭಿವೃದ್ಧಿ ಆದರೆ ಸಾಲದು, ಗ್ರೀನ್ ಕರ್ನಾಟಕವಾಗಬೇಕು, ಗ್ರೀನ್ ಭಾರತವಾಗಬೇಕು. ಯಾಕೆ ಈ ಮಾತು ಹೇಳಿದ್ರೆ, ಹಸಿರೀಕರಣವಾದರೆ ಮಾತ್ರ ನಾವು ಬದುಕಕ್ಕೆ ಸಾಧ್ಯವಾಗ್ತೀವಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗ್ರೀನ್ ಕ್ಯಾಪ್ಟನ್ಗಳಾಗಬೇಕು, ಗ್ರೀನ್ ಅಂಬಾಸಿಡರ್ ಆಗಬೇಕು, ಗ್ರೀನ್ ಕಮಾಂಡರ್ಗಳಾಗಬೇಕು. ನಾವೆಲ್ಲರೂ ಕೂಡ ಗ್ರೀನ್ ಕಮಿಷನರ್ ಆಗಿ ಕೆಲಸವನ್ನು ಮಾಡಬೇಕು ಅನ್ನೋದು ಎಲ್ಲರ ಆಸೆ.
ಈ ಐದು ಹುಲಿಗಳ ಸಾವು ನಿಸರ್ಗಕ್ಕೆ ಶಕ್ತಿ ತುಂಬುವ ಪ್ರಕ್ರಿಯೆಯನ್ನು 10 ವರ್ಷಗಳಷ್ಟು ಹಿಂದಕ್ಕೆ ಹಾಕಿದಂತಾಗಿದೆ.
ಇವತ್ತು ಪತ್ರಿಕೋದ್ಯಮದಲ್ಲಿರುವಂಥ ದೊಡ್ಡ ಮಟ್ಟದ ಪತ್ರಕರ್ತ ಇರುವಂಥ ವಿನೋದ್ ಕುಮಾರ್ ನಾಯ್ಕ್ ಅವರು ಕಳೆದ 20 ವರ್ಷಗಳಿಂದ ಮಾಧ್ಯಮದಲ್ಲಿ ವಿಶೇಷವಾಗಿ ಪರಿಸರ ಮತ್ತು ವನ್ಯಜೀವಿ ಬಗ್ಗೆ ಸಾಕಷ್ಟು ಕೆಲಸವನ್ನು ಮಾಡ್ತಿರಂತಾರೆ. ಅವರು ಬರೆದಂಥ ಬರಹ ಅತ್ಯಂತ ಸೂಕ್ಷ್ಮವಾಗಿದೆ ಮತ್ತು ಅದ್ಭುತವಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಇಂಥದ್ದೊಂದು ತಂಡವನ್ನು ರಚನೆ ಮಾಡಬೇಕು. ಅಷ್ಟೇ ಅಲ್ಲ, ಪರಿಸರ ಮತ್ತು ವನ್ಯಜೀವಿಯ ಸಂರಕ್ಷಣೆಗೆ ನಾವೆಲ್ಲರೂ ತೊಡಗಬೇಕು. ನಮಸ್ಕಾರ.
ನಮ್ಮ ಉಳಿವಿಗಾದರೂ ಹುಲಿಗಳನ್ನು ನಾವು ಕಾಡಿನಲ್ಲಿ ಉಳಿಸಬೇಕು. ಕಾಡು ಎಂದರೆ ಅದು ಕೇವಲ ಹುಲಿ ಅಥವಾ ಇತರೆ ಕಾಡು ಪ್ರಾಣಿಗಳ ಆವಾಸ ಸ್ಥಾನ ಮಾತ್ರ ಅಲ್ಲ. ಕಾಡು ನಮ್ಮ ಮುಂದಿನ ಜೀವನವನ್ನು ರೂಪಿಸುವ, ನಮ್ಮನ್ನು ಪೋಷಿಸುವ ತಾಯಿಯೂ ಹೌದು. ವೀಕ್ಷಕರೇ, ನೀವಿನ್ನೂ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.